ಕೇವಲ ಚುನಾವಣೆ ಸಂದರ್ಭದಲ್ಲಿ ಭಾಷಣ ಮಾಡಿ ಓಟ್ ತೆಗೆದುಕೊಂಡು ಹೋಗುವಂತ ಪಕ್ಷ ನಮ್ದಲ್ಲ. ನಿಮ್ಮ ಸ್ವಾಭಿಮಾನದ ಬದುಕಿಗೆ, ನಿಮ್ಮ ಐಡೆಂಟಿಟಿಗೆ ದೇವರು ಇರ್ಬೋದು, ದೇವಸ್ಥಾನ ಇರ್ಬೋದು, ಸಮುದಾಯ ಭವನ ಇರ್ಬೋದು, ಈ ರೀತಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತ ಕೆಲಸವನ್ನ ನಾವೆಲ್ಲ ಒಟ್ಟಾಗಿ ಸೇರಿ ಮಾಡ್ಕೊಂಡ್ ಬಂದಿವಿ. ಹಾಗಾಗಿ ದಯಮಾಡಿ ನಾನು ವಿನಂತಿ ಮಾಡ್ಕೊಂತೇನೆ, ಇವತ್ತು ನಡೀತಿರುವಂತ ರಾಷ್ಟ್ರದ ಒಂದು ಭವಿಷ್ಯದ ಇಟ್ಕೊಂಡು ನಡೀತಿರುವಂತ ಒಂದು ಚುನಾವಣೆ, ನಾನು ಸುದೀರ್ಘವಾಗಿ ನಾನು ಏನು ಕೂಡ ಹೇಳಲಿಕ್ಕೆ ಹೋಗಲ್ಲ. ಹಾಗಾಗಿ ದಯಮಾಡಿ ಇನ್ನು ಉಳಿದಂತ ಇನ್ನು 10 ದಿನ ಮಾತ್ರ ಉಳಿದಿದೆ, ಎಲ್ಲ ರೀತಿಯ ಶ್ರಮವನ್ನು ಹಾಕಿ ದಿನಕ್ಕೊಂದು 10 ಮನೆಗಳಾದ್ರೂ ಕೂಡ ಬದಲಾವಣೆ ಮಾಡುವಂತ ಒಂದು ತೃಪ್ತಿ ಕಾಂಗ್ರೆಸ್ ಅಲ್ಲಿರುವಂತ ಮನಸ್ಥಿತಿಯ ಮತದಾರರನ್ನ ಬದಲಾವಣೆ ಮಾಡಿ bjp ಪರವಾಗಿ, ಕಮಲದ ಪರವಾಗಿ, ಮೋದಿಜಿ ಪರವಾಗಿ ಅದೇ ಒಂದು ದೇವ್ರ ಕೆಲಸ ಅನ್ಕೊಂಡು ನೀವು ಮಾಡಿದ್ರೆ 100ಕ್ಕೆ 100 ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಹೋದ ಬಾರಿಗಿಂತ ಹೆಚ್ಚಿನ ಹಂತದಲ್ಲಿ ನಿಮ್ ರಾಘಣ್ಣ bjpಯನ್ನ ಗೆಲ್ಲಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ದಿಕ್ಕಲ್ಲಿ ಶಕ್ತಿ ತುಂಬುವಂತ ಕಾರ್ಯವನ್ನು ತಾವೆಲ್ಲರೂ ಕೂಡ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಂತ, ಈಗ ತಾನೇ ನಮ್ಮ ಭದ್ರಾವತಿಯಲ್ಲಿ ನಮ್ಮ Annamalai ಅವರ ಒಂದು ನೇತೃತ್ವದಲ್ಲಿ ಸುಮಾರು 10,000ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ದೊಡ್ಡ ಸಮಾವೇಶವನ್ನು ಮುಗಿಸ್ಕೊಂಡು ನಾವು ನೇರ ಇಲ್ಲಿ ಬಂದಾಗ ಅಭಿಮಾನದಿಂದ ಸ್ವಾಗತವನ್ನು ಮಾಡಿದರೆ. ಗೌರವಯುತ Annamalai ಸಾಹೇಬರು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಇಲ್ಲೇ ಶಿವಮೊಗ್ಗದ ತುಂಗಾ ಸ್ಟೇಷನ್ ಅಲ್ಲಿ ಪ್ರೊಫೆಷನಲ್ ಪೀರಿಯಡ್ ಅಲ್ಲಿ ನಮ್ಮ ಭದ್ರಾವತಿಯಿಂದ ನೋಡಿದಂತರು, ಮಿಲ್ಗಟ್ಟಲು ಅನೇಕ ಯುವಕರು ತುಂಬಾ ಹತ್ತಿರದಿಂದ ಮಾಡಿಸಿದವರು ಇದ್ದಾರೆ. IPS officer ಆಗಿ ಇವತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ತಮಿಳುನಾಡಿನ ಅಧ್ಯಕ್ಷರಾಗಿ ಇವತ್ತು ಅವ್ರ ನೇತೃತ್ವದಲ್ಲಿ bjp ಮತ್ತು NDA ಸುಮಾರು 10ಕ್ಕಿಂತ ಹೆಚ್ಚಿನ ಕ್ಷೇತ್ರದಲ್ಲಿ ತಮಿಳುನಾಡಲ್ಲಿ ಗೆಲ್ಲುವಂತ ಒಂದು ವಾತಾವರಣ ಸೃಷ್ಟಿ ಮಾಡಿ ಬಂದಂತ ಧೀಮಂತ ನಾಯಕರು. 9 ತಿಂಗಳ ಸತತವಾದಂತ ಪಾದಯಾತ್ರೆ, ಹೆಸರು ಇಟ್ಕೊಂಡಿಲ್ಲ, ಎಣ್ಮಣ್ ಎಣ್ಮಕ್ಕಳ್, ಸರಿನಾ ತಪ್ಪ? ತಮಿಳ್ ಕಲಿತೀನಿ. ನನ್ನ ಮಣ್ಣು ನನ್ನ ಜನ ಅಂತ ಹೇಳಿ, ನನ್ನ ದೇಶ ಅಂತ ಹೇಳಿ ಅದರ ಒಂದು ನೇತೃತ್ವವನ್ನು ವಹಿಸಿಕೊಂಡು ಈಗಾಗಲೇ ಇಡೀ ದೇಶದಲ್ಲಿ ಅನೇಕ ನಿಮ್ಮಂತ ಯುವಶಕ್ತಿಯ ಪ್ರೀತಿಯನ್ನು ಗಳಿಸಂತ Annamalai ಸಾಹೇಬರಿಗೆ ಬರುವಂತ ದಿನದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ನಾವು ಇಷ್ಟೇ ನೋಡಕ್ ನಾವು ಇಷ್ಟಪಡಲ್ಲ. ಆದಷ್ಟು ಬೇಗ ತಮಿಳುನಾಡಿನ ಮುಖ್ಯಮಂತ್ರಿಗಳಾಗಿ ನೋಡುವಂತ ಒಂದು ಅವಕಾಶ ಬೇಗ ಸಿಗ್ಲಿ ಅಂತೇಳಿ ಆ ದೇವರಲ್ಲಿ ಕೇಳ್ಕೊಂತ, ಅಭಿಮಾನ ಇಟ್ಟು ಇಲ್ಲಿ ಬಂದು ನಿಮ್ಮ ರಾಘಣ್ಣಂಗೆ bjpಗೆ ಹಾರೈಸಲಿಕ್ಕೆ ಬಂದಂತ Annamalai ಅವರಿಗೆ.